Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ನಾನು, ಅಮ್ಮ ಮತ್ತು ಭ್ರಮರ ಮೂರು ಜನನು ಮಾರ್ಕೆಟಿಗೆ ಬಂದಿದ್ವಿ. ಒಂದಷ್ಟು ಸಾಮಾನುಗಳನ್ನ ತೊಗೊಳೋದಿತ್ತು, ಹಾಗಾಗಿ ಮಾರ್ಕೆಟಿಗೆ ಬಂದಿದ್ವಿ. ತುಂಬ ಹಸಿವು ಕೂಡ ಆಗಿತ್ತು, ಟೈಮ್ ಬೇರೆ ಆಗಿಬಿಟ್ಟಿತ್ತಲ್ವ, ಅದಕ್ಕೋಸ್ಕರ ಫಸ್ಟು ಏನಾದರೂ ತಿಂದುಬಿಟ್ಟು ಆಮೇಲೆ ಮತ್ತೆ ಏನಾದರೂ ತೊಗೊಳೋದಿದ್ರೆ ತೊಗೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಬಂದಿದ್ದೀವಿ. ಭ್ರಮರ ಅಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾಳೆ, ಯಾಕಂದರೆ ಅವಳಿಗೆ ಹೋಟೆಲ್ಗೆ ಬಂದರೆ ಸಾಕು, ಅವಳಿಗೆ ದೋಸೆ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಅವಳಿಗೆ ದೋಸೆ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು ಫುಲ್ ಹ್ಯಾಪಿಯಾಗಿ ಕೂತಿದ್ದಾಳೆ. ನಾನು ಅಮ್ಮ ಬಂದುಬಿಟ್ಟು ಇಲ್ಲಿ ನಾವು ಪಲಾವ್ನ ಆರ್ಡ್ರ್ ಮಾಡ್ಕೊಂಡ್ವಿ. ಪಲಾವು ಮತ್ತು ಒಂದು ವಡಾನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಸೂಪರ್ ಅಂದರೆ ಸೂಪರ್ ಟೇಸ್ಟ್ ಇರುತ್ತೆ. ಇದು ಬಂದುಬಿಟ್ಟು ಗಡಿಯಾರ ಕಂಬದ ಇಂದ ಸ್ವಲ್ಪ ಮುಂದೆ ಬಂದರೆ ಈ ಒಂದು ಹೋಟೆಲ್ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಹೋಟೆಲಲ್ಲಿ. ಫ್ಯಾಮ್ಲಿ ರೆಸ್ಟೋರೆಂಟ್ ಅಂತಲೇ ಹೇಳ್ಬೋದು. ಮತ್ತು ಇದು ಬಂದುಬಿಟ್ಟು ಮಾರ್ಕೆಟ್ ಮಧ್ಯದಲ್ಲಿ ಬರುತ್ತೆ. ಗಡಿಯಾರ ಕಂಬದಿಂದ ಡೌನ್ ಬಂದರೆ ಮಾರ್ಕೆಟ್ ಮಧ್ಯದಲ್ಲಿ ಬರುತ್ತೆ. ದಾವಣಗೆರೆಯಲ್ಲಿರೋದು ಈ ಹೋಟೆಲು. ಆಮೇಲೆ ಕಾಮೆಂಟ್ ಮಾಡಿ ಹೇಳ್ತಾರೆ ಯಾವ ಊರಕ್ಕ ಅಂತ ಹೇಳಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ದಾವಣಗೆರೆಯಲ್ಲಿ. ಇಲ್ಲಿ ಆಲ್ಮೋಸ್ಟ್ ನಾನು ಎಲ್ಲ ರೆಸಿಪಿನೂ ಕೂಡ ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಪಲಾವು ತುಂಬ ಬಿಸಿ ಇತ್ತು, ಅಂದರೆ ಇವಾಗ ತಾನೇ ಜಸ್ಟ್ ಆಗಿದೆ ಅಂತ ಹೇಳಿದರು. ಹಾಗಾಗಿ ಟೇಸ್ಟ್ ಮಾತ್ರ ನನಗೆ ಬಿಸಿ ಬಿಸಿಯಾಗಿದ್ದರೆ ತಿನ್ನೋದಕ್ಕೆ ಇನ್ನೂ ಖುಷಿ, ಅದಕ್ಕೋಸ್ಕರ ಪಲಾವ್ನ ಆರ್ಡ್ರ್ ಮಾಡಿಕೊಂಡೆ. ಇಲ್ಲಿ ಊಟ ಕೂಡ ಸಿಗುತ್ತೆ, ಪೂರಿ ಮತ್ತು ಚಪಾತಿ ಊಟ, ರೊಟ್ಟಿ ಊಟ ಕೂಡ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಟೀ ಕಾಫಿ ಎಲ್ಲ ಕೂಡ ಸಿಗುತ್ತೆ. ಭ್ರಮರ ವೇಟ್ ಮಾಡ್ತಾ ಇದ್ದಾಳೆ, ಅವಳು ದೋಸೆ ಬಂದಿಲ್ಲ, ನಾನು ದೋಸೆ ತಿಂತೀನಿ, ನನಗೆ ಪಲಾವ್ ಬೇಡ ಅಂತ ಹೇಳ್ಬಿಟ್ಟು ಅವಳು ವೇಟ್ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ತಿನ್ಬೇಡ, ಆಮೇಲೆ ಮತ್ತೆ ತಿನ್ನಿಸಿದ್ರಾಯ್ತು ಅಂತ ಹೇಳಿ ನಾನು ತಿನ್ನಮ್ಮ ತಿನ್ನಮ್ಮ ಅಂತ ಹೇಳಿದ್ರು ಕೂಡ ತಿಂತಾ ಇರಲಿಲ್ಲ. ಮತ್ತು ನೀರಾದರೂ ಕುಡಿ ಅಂದರೂ ಕೂಡ ಕುಡಿತಾ ಇರಲಿಲ್ಲ. ಮತ್ತು ಅಲ್ಲಿ ಒಬ್ರು ಅಕ್ಕ ಇದ್ದರು, ಅವರಿಗೆ ತೋರಿಸ್ಬಿಟ್ಟು, ನೋಡಲಿ ಅಕ್ಕ ಹೊಡಿತಾರೆ ನಿನಗೆ, ತಿನ್ನಲಿಲ್ಲ ಅಂದರೆ ಮತ್ತು ನೀರು ಗೀರು ಏನು ಕುಡಿಲಿಲ್ಲ ಅಂದರೆ ಹೊಡಿತಾರೆ ನೋಡು ಅಂತ ಹೇಳ್ಬಿಟ್ಟು ಹೆದರಿಸ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಒಂದಷ್ಟು ಪಾತ್ರೆ ಸಾಮಾನುಗಳು ಇದ್ವು, ನಾವು ಯೂಸ್ ಮಾಡದೇ ಇರೋಂಥ ಪಾತ್ರೆ ಸಾಮಾನುಗಳು ಅವನ್ನೆಲ್ಲ ಕೊಟ್ಬಿಟ್ಟು, ಮತ್ತು ಹಂಚು ಬರುತ್ತಲ್ವ, ಯಾವುದಂದರೆ ಪಡ್ಡಿನ ಹಂಚು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಪಡ್ಡಿನ ಹಂಚು ತೊಗೊಂಡ್ವಿ. ಪಡ್ಡಿನ ಹಂಚು ತೊಗೊಂಡು ಮತ್ತು ಒಂದು ಸ್ವಲ್ಪ ಐಟಮ್ಸ್ ಬೇಕಿತ್ತು ಮನೆಗೇ ಯೂಸ್ ಮಾಡ್ಕೊಳ್ಳೋಕ್ಕೆ, ಅದೆಲ್ಲ ತೊಗೊಂಡ್ವಿ. ಮತ್ತು ಇವಾಗ ನೋಡಿ ಭ್ರಮರಂಗೆ ದೋಸೆ ಬಂದಿದೆ. ಈ ಸಲ ಮಸಾಲೆ ದೋಸೆನ ಅವಳು ಟ್ರೈ ಮಾಡ್ತಾ ಇದ್ದಾಳೆ. ಪ್ರತಿ ಸಲನೂ ಕೂಡ ಓಪನ್ ದೋಸೆ ಟ್ರೈ ಮಾಡ್ತಾಯಿದ್ಲು. ಈ ಸಲ ನೋಡೋಣ ಮಸಾಲೆ ದೋಸೆ ತಿಂತಾಳೇನೋ, ಮತ್ತು ಯಾಕಂದರೆ ಎಲ್ಲ ಕಡೆಯೂ ಕೂಡ ಒಂದೇ ಸಲ ಸಿಗಬೇಕಲ್ವ ಓಪನ್ ದೋಸೆ, ಸೊ ಮಸಾಲೆ ದೋಸೆ ಆದರೂ ತಿಂತಾಳೇನೋ ಅಂತ ಹೇಳ್ಬಿಟ್ಟು ಮಸಾಲೆ ದೋಸೆ ಕೊಡಿಸಿದ್ವಿ. ಅವಳು ತುಂಬ ಖುಷಿಪಟ್ಟು ತಿಂದಳು. ಅದಾದಮೇಲೆ ಮನೆಗೆ ಬಂದ್ವಿ.
ಭ್ರಮರ ಎಲ್ಲ ತೋರಿಸ್ತಾ ಇದ್ದಾಳೆ ನೋಡಿ. ಅಮ್ಮ ತೋರ್ಸಮ್ಮ, ಇದನ್ನು ತೋರ್ಸಮ್ಮ, ಅದನ್ನು ತೋರ್ಸಮ್ಮ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಅದನ್ನೇ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಏನೇನು ತೊಗೊಂಬಂದಿದೆ ಅಂತ. ದೇವ್ರ ಪೂಜೆಗೋಸ್ಕರ ಹೂವು ತೊಗೊಂಬಂದ್ವಿ, ಹಾಗೆ ನಾನ್ ಸ್ಟಿಕ್ ಪಡ್ಡಿ ನಂಚು ತೊಗೊಂಬಂದಿದ್ದೀನಿ. ಹೂವು ಮಾತ್ರ ತುಂಬ ರೇಟ್ ಆಗಿಬಿಟ್ಟಿದೆ. ಮನೆ ಹತ್ರ ಮಾರೋದಕ್ಕೆ ಬಂದರೆ ಒಂದು 60 ರೂಪಾಯಿ ಹಂಗೆ ಹೇಳ್ತಾರೆ ರೇಟು. ಅದಕ್ಕೋಸ್ಕರ ಅಲ್ಲಿ 1/4 kg ತೊಗೊಂಬಿಟ್ರೆ ನಮಗೆ ಒಂದು 2 ದಿನ 3 ದಿನಗಟ್ಟಲೆ ನಮ್ಗೆ ಡೈಲಿ ಪೂಜೆಗೆ ಆಗುತ್ತೆ. ಇವಾಗ ಒಂದು ಮಾರು ಹೂವು ತೊಗೊಂಡೆ ಅಂದರೆ ಒಂದೇ ದಿನಕ್ಕಾಗುತ್ತೆ ಅದು. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಒಂದು 1/4 kg ಹೂವು ತೊಗೊಂಬಂದಿದ್ದೀನಿ. ಆ 1/4 kg ಹೂವು ಬಂದುಬಿಟ್ಟು ನಮಗೆ ಒಂದು 2-3 ದಿನ ಬರುತ್ತೆ. ಇವಾಗ ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿನವೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇಲ್ಲಿ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾ ಇದ್ದಾಳೆ ಅಂದರೆ ಕ್ಯಾಮ್ರಾನೇ ನೀಟಾಗಿ ಹಿಡ್ಕೋತಾ ಇಲ್ಲ. ಕೋಪದಲ್ಲಿ ನಾನು ನೋಡಿಕೊಂಡು ವೀಡಿಯೋ ಮಾಡ್ತಾಯಿದ್ಲು. ಅವಳಿಗೇನೆಂದರೆ ಫಸ್ಟು ಅವಳೇ ಓಪನ್ ಮಾಡಿ ನಿಮ್ಗೆ ತೋರಿಸ್ಬೇಕಂತ, ಬಟ್ ಇದೇನಂದ್ರೆ ಸ್ವಲ್ಪ ವೇಟ್ ಇದೆಯಲ್ಲ, ಅದಕ್ಕೆ ಬೇಡಮ್ಮ ನಾನೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಾನೇ ತೋರಿಸ್ತಾ ಇದ್ದೀನಿ ನೋಡಿ. ಈಗ ತೋರಿಸ್ತಾ ಇದೆ ಫೋನ್ನ. ಮತ್ತು ಭ್ರಮರಂಗೆ ಅಜಯ್ಗೆ ಇಡ್ಲಿ ಪ್ಲೇಟ್ ತೊಗೊಂಡು ಬಂದಿದ್ವಿ. ನೀವು ತುಂಬ ಸಲ ಹೇಳ್ತಾ ಇದ್ರಲ್ಲ ನೋಡಿ, ಫೋನ್ ನೋಡಿ ಹೇಗೆ ಮಾಡಿದ್ಲು. ಫಸ್ಟ್ ಈಗ ಅವ್ರ ಪಪ್ಪಂಗೆ ತೋರಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅವ್ರ ಪಪ್ಪಂಗೆ ತೋರಿಸೋದಕ್ಕೆ ತೊಗೊಂಡು ಹೋದ್ಲು ಇದನ್ನ. ಅವ್ರ ಪಪ್ಪ ಅಮ್ಮ ಏನೋ ವೀಡಿಯೋ ಮಾಡ್ಕೊತಿದ್ದಾಳೆ ಏನೋ ಬಿಡು ಆಮೇಲೆ ನೋಡ್ತೀನಿ ಅಂದರೂ ಕೂಡ ಕೇಳ್ತಾ ಇಲ್ಲ. ಇಲ್ಲ ಪಪ್ಪ ನೀನು ಫಸ್ಟ್ ನೋಡು ಆಮೇಲೆ ವೀಡಿಯೋ ಮಾಡ್ಕೋತಾಳೆ ಅಮ್ಮ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ಫಸ್ಟ್ ಅವ್ರ ಪಪ್ಪಂಗೆ ತೋರಿಸಿದ್ಲು. ಇದು ನಾನ್ ಸ್ಟಿಕ್ಕೇ ತೊಗೊಂಬಂದಿದ್ದೀನಿ, ಯಾಕಂದರೆ ನಾನ್ ಸ್ಟಿಕ್ಕು ಸ್ವಲ್ಪ ನನಗೆ ಈಸಿಯಾಗಿ ಅದು ಬರುತ್ತೆ, ಹಾಗಾಗಿ ನಾನ್ ಸ್ಟಿಕ್ಕೇ ತೊಗೊಂಡೆ. ಮತ್ತು ಭ್ರಮರಂಗೊಂದು ಮತ್ತು ಅಜಯ್ಗೊಂದು ಒಂದು ಇಡ್ಲಿ ಪ್ಲೇಟ್ ತೊಗೊಂಬಂದೆ. ತುಂಬ ಚೆನ್ನಾಗಿದೆ ಹೇಳ್ಬೇಕಾದ್ರೆ, ಕ್ವಾಲಿಟಿ ಆಗಿರ್ಬೋದು, ತುಂಬ ಗಟ್ಟಿ ಇದೆ. ಹಾಗಾಗಿ ಇದನ್ನು 2 ಪ್ಲೇಟ್ ತೊಗೊಂಬಂದಿದ್ದೀನಿ. ಅಜಯ್ಗೊಂದು ಭ್ರಮರಂಗೊಂದು ಆಗುತ್ತೆ ಅಂತ ಹೇಳ್ಬಿಟ್ಟು ಇವೆರಡು ಪ್ಲೇಟ್ ತೊಗೊಂಬಂದಿದ್ದೀನಿ. ಪ್ಲೇಟ್ ಬಂದುಬಿಟ್ಟು ಒಂದಕ್ಕೆ 120 ರೂಪಾಯಿ, ಎರಡಕ್ಕೆ ಸೇರಿ 240 ರೂಪಾಯಿ ಹೇಳಿದ್ದಾರೆ. ಮತ್ತು ನಾನ್ ಸ್ಟಿಕ್ ಅದು ಪಡ್ಡಿ ನಂಚು ಬಂದುಬಿಟ್ಟು 650 ಏನೋ ಹೇಳಿದರು. ಟೋಟ್ಲ್ ಎಲ್ಲ ಸೇರಿಬಿಟ್ಟು ಒಂದು 800 ಚಿಲ್ಲರೆ ಆಗಿತ್ತು. ನಮ್ದು ಹಳೆ ಸಾಮಾನೆಲ್ಲ ಇದ್ವಲ್ಲ, ಆ ಹಳೆ ಸಾಮಾನೆಲ್ಲ ಹಾಕ್ಸ್ಕೊಂಡು 400ಗೆ ಕೊಟ್ಟರು. ಆಮೇಲೆ ಇದು ಬರಬೇಕಾದ್ರೆ ಇಲ್ಲಿ ಅಜಯ್ಗೋಸ್ಕರ ಈ ಥರ ಸ್ಟೀಲ್ ಬಾಟಲ್ ತೊಗೊಂಬಂದೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಪ್ಲಾಸ್ಟಿಕ್ ಬಾಟ್ಲು ಬೇಡ, ಅದನ್ನು ಕೂಡ ಅವಾಯ್ಡ್ ಮಾಡೋಣ, ಯಾಕಂದರೆ ಲಂಚ್ ಬಾಕ್ಸೆಲ್ಲ ನಾನು ಸ್ಟೀಲೇ ಕೊಟ್ಟು ಕಳಿಸ್ತೀನಿ, ನೀರಿನ ಬಾಟ್ಲು ಒಂದು ಬಿಟ್ಟು. ಹಂಗಾಗಿ ಅವನಿಗೆ ಬೇಡ ಸ್ಟೀಲಿಂದೇ ತಂದುಬಿಡೋಣ ಅಂತ ಹೇಳ್ಬಿಟ್ಟು ಮತ್ತು ಸ್ಟೀಲಿಂದೇ ತೊಗೊಂಬಂದೆ. ಫುಲ್ಲು ಅದು ಚೆನ್ನಾಗಿದೆ ಹೇಳಬೇಕಂದ್ರೆ. ಅಲ್ಲೊಂದು ಬಜಾರ್ ಹಾಕಿದ್ರು, ಬಜಾರಲ್ಲಿ ತೊಗೊಂಬಂದ್ವಿ. ಹಾಗೆ ಇದೂ ಅಷ್ಟೇ ಹೇರ್ ಬ್ಯಾಂಡ್ಸು ಭ್ರಮರಂಗೋಸ್ಕರ ತೊಗೊಂಬಂದ್ವಿ. ಇದು 100 ರುಪೀಸು ಒಂದು ಪ್ಯಾಕ್ ಫುಲ್ಲು, 12 ಪೀಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಕ್ಲಾತು, ಅದು ಹೇರ್ ಬ್ಯಾಂಡ್ ಎಲ್ಲ ಅವಳಿಗೆ. ಅವಳೇನೆಂದರೆ ಇವಾಗ ನನಗೆ ಹೇರ್ ಕಟ್ ಮಾಡಿಸಲ್ಲ, ನಾನು ಹೇರ್ ಲೆಂತ್ ಬಿಡು ಅಂತ ಹೇಳಿ ಹೇಳ್ತಾ ಇದ್ಲು. ಅದಕ್ಕೋಸ್ಕರ ಮತ್ತೆ ಇದು ಬೇಕು ನನಗೆ, ಅಣ್ಣಂಗಾದರೆ ನೀನು ಅದನ್ನು ಕೊಡಿಸಿದೀಯ, ಇವಾಗ ನನಗಿದು ಬೇಕಂತ ಹೇಳ್ಬಿಟ್ಟು ಅದನ್ನು ತೊಗೊಂಡ್ಲು.
ಇವಾಗ ಚಿಕ್ಕ ಒಂದು ಟಿಪ್ ಏನಂದರೆ, ಈ ಥರ ಸ್ಟಿಕ್ಕರ್ಸ್ ಇರುತ್ತೆ ನೋಡಿ, ನಾವು ಅಂಗಡಿಯಿಂದ ತೊಗೊಂಬಂದಿರ್ತೀವಿ, ಅದನ್ನು ತೆಗಿಬೇಕಾದ್ರೆ ಏನು ಮಾಡ್ತೀವಿ ಅಂದರೆ ಹಾಗೆ ತೆಗೆದುಬಿಡ್ತೀವಿ. ತೆಗ್ದಾದ್ಮೇಲೆ ಅರ್ಧ ಬರ್ಧ ಸ್ಟಿಕ್ಕರು ಪೇಪರೆಲ್ಲ ಪ್ಲೇಟಲ್ಲಿ ಇಲ್ಲ ಬಟ್ಲುಗಳಲ್ಲೆಲ್ಲ ಇದ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ, ಇವಾಗ ಏನಾದ್ರು ನೀವು ಬಿಸಿ ಮಾಡೋದಕ್ಕೆ ಇಟ್ಟಿರ್ತೀರ ನೋಡಿ, ಒಂದು ಸಾಂಬಾರಾಗಲಿ ಏನಾಗಲಿ, ಅದ್ರ ಮೇಲ್ಗಡೆ ಈ ಪ್ಲೇಟ್ನ ಇಟ್ಬಿಡಬೇಕು. ಅವಾಗ ಅದು ಬಿಸಿ ತಾಕಿರುತ್ತಲ್ವ ಚೆನ್ನಾಗಿ, ಅವಾಗ ಈ ಥರ ನೀವು ಮೆಲ್ಲಕ್ಕೆ ಸ್ಟಿಕ್ಕರನ್ನು ತೆಗಿತಾ ಹೋದರೆ ನೀಟಾಗಿ ಅದು ಬಂದುಬಿಡುತ್ತೆ, ಒಂಚೂರು ಕೂಡ ಪೇಪರ್ ಅಂಟೋದಿಲ್ಲ. ಇದು ನಾನು ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಸಡನ್ನಾಗಿ ಒಂದು ಸ್ವಲ್ಪ ತೆಗ್ದೆ, ಒಂದು ಚೂರೇ ಚೂರು ಅದು ಪೇಪರ್ ಅಂಟ್ಕೊಂತಷ್ಟೇ. ಆಮೇಲೆ ಕೆಳಗಡೆ ಇನ್ನೊಂದು ಸ್ಟಿಕ್ಕರ್ ಇತ್ತು, ಅದ್ರ ಕೆಳಗಡೆನೆ ಅದು ನೀಟಾಗಿ ಬಂತು. ಅದಾದಮೇಲೆ ಪ್ರತಿಯೊಂದು ಸ್ಟಿಕ್ಕರ್ಸು ಕೂಡ ನಾವು ಇದೇ ಥರ ತೆಗಿಬೋದು. ನಾವು ಏನು ಮಾಡ್ತೀವಿ ಅಂದರೆ ಗುಂಜಾಕಿ ಉಜ್ಜೋದು, ಇಲ್ಲ ಕೈಯಲ್ಲೇ ಕೀಳೋದು, ಹಂಗೆಲ್ಲ ಮಾಡ್ತಿರ್ತೀವಿ. ಆದರೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಈ ಟಿಪ್ನ ನೀವು ಫಾಲೋ ಮಾಡಿ ತುಂಬ ಈಸಿಯಾಗಿ ಸ್ಟಿಕ್ಕರ್ಸ್ನ ನೀವು ರಿಮೂವ್ ಮಾಡ್ಬೋದು. ಪೇಪರ್ ಸ್ಟಿಕ್ಕರ್ಸ್ ಆಗಿರ್ತಾರಲ್ವ, ಅದು ತುಂಬ ಈಸಿಯಾಗಿ ರಿಮೂವ್ ಮಾಡ್ಬೋದು. ಎಷ್ಟೊಂದು ಹಳೆ ಪಾತ್ರೆಗಳು ಆದರೂ ಕೂಡ ಅದು ಪೇಪರ್ ಸ್ಟಿಕ್ಕರ್ ಹೋಗೋದೇ ಇಲ್ಲ. ಎಷ್ಟೊಂದು ಪಾತ್ರೆಗಳಲ್ಲಿ ಕೂಡ ನಾವು ಹಾಗೇ ಬಿಟ್ಟಿರ್ತೀವಲ್ವ, ಆ ಥರ ಬಿಡಬಾರ್ದು ಅಂದರೆ ನೀವು ಈ ಥರ ಒಂದು ಟ್ರೈ ಮಾಡಿ ನೋಡಿ. ಇವಾಗ ಒಂದು ಪ್ಲೇಟ್ ರಿಮೂವ್ ಮಾಡಿದ್ದಾಯಿತು, ಇನ್ನೊಂದು ಪ್ಲೇಟ್ನೂ ಕೂಡ ಇಕ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಬಿಟ್ಟು ಒಂದು ಸ್ವಲ್ಪ ಅದು ಬಿಸಿ ತಾಕ್ತಾ ಇದ್ದರೆ ಸಾಕು, ತನಿಗೆ ತಾನೇ ಬಿಟ್ಕೊತ ಹೋಗುತ್ತೆ. ನಾವು ಜಸ್ಟ್ ಕೈಯಲ್ಲಿ ಅದನ್ನ ರಿಮೂವ್ ಮಾಡ್ಕೊತ ಬಂದರೆ ತನಿಗೆ ತಾನೇ ಬಿಟ್ಕೊಂಡ್ಬಿಡುತ್ತೆ. ಮತ್ತು ಇನ್ನೊಂದು ಕಡೆ ನಾನು ಹಾಲು ಬಿಸಿಗಿಟ್ಟಿದ್ದೆ, ಹಾಲು ಕೂಡ ಬಿಸಿ ಆಯಿತು. ಮತ್ತು ಸಾಂಬಾರು ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಒಂದು ಕಡೆ ಬಿಸಿನೂ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಸ್ಟಿಕ್ಕರ್ ಕೂಡ ರಿಮೂವ್ ಆಗ್ತಾ ಇರುತ್ತೆ. ಈ ನಾನ್ ಸ್ಟಿಕ್ಕಿಂದೆಲ್ಲ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ವಾಶ್ ಮಾಡಿ ಅದು ಮೇಲ್ಗಡೆ ಲಿಡ್ ಏನೋ ಇದೆಯಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ನಿಮ್ಗೆ ರಿಮೂವ್ ಮಾಡಿ ತೋರಿಸ್ತೀನಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ತುಂಬ ಈಸಿಯಾಗಿ ಬರುತ್ತೆ. ಸ್ಟಾರ್ಟಿಂಗಲ್ಲಿ ನಾನು ಕೈನೇ ಸುಟ್ಕೊಂಡ್ಬಿಟ್ಟೆ, ಯಾಕಂದ್ರೆ ತುಂಬ ಹೊತ್ತು ಪ್ಲೇಟ್ ನಿಕ್ಕಿದ್ನ, ಅದನ್ನು ಹಿಂಗೆ ತೊಗೊಬೇಕಾದ್ರೆ ಬರೇ ಕೈಯಲ್ಲಿ ತೊಗೊಂಬಿಟ್ಟೆ, ಕೈ ಸ್ವಲ್ಪ ಸುಡ್ತು. ಇವಾಗೂ ಕೂಡ ಕೈ ಸುಡ್ತಾ ಇದೆ, ಬಟ್ ಆದರೂ ಕೂಡ ತೆಗಿತಾ ಇದ್ದೀನಿ. ಅದೇನಾಯಿತು ಅಂದರೆ ಮತ್ತು ತಣ್ಣಗಾದರೆ ಅದು ಇನ್ನೂ ಸ್ವಲ್ಪ ಗಮ್ ಅಂಟ್ಕೊಂಡ್ಬಿಡುತ್ತೆ ಮತ್ತು ಬರೋದಿಲ್ಲ. ನೀವು ಬಿಸಿ ಇದ್ದಾಗಲೇ ತೆಗಿಬೇಕು. ಈ ಥರ ಪ್ಲೇಟ್ನ ಅದ್ರ ಮೇಲೆ ಇಟ್ಕೊಂಡೇ ತೆಗೆದ್ರೇ ನಿಮ್ಗೆ ನೀಟಾಗಿ ಬರುತ್ತೆ ನೋಡಿ. ಒಂದಿಷ್ಟು ಕೂಡ ಗಮ್ ಕೂಡ ಅಂಟಲ್ಲ, ಅಷ್ಟು ನೀಟಾಗಿ ಬಂದಿದೆ ಸ್ಟಿಕ್ಕರ್ ನೋಡಿ. ಈ ಥರ ಎಲ್ಲ ಸ್ಟಿಕ್ಕರ್ಸ್ನು ಕೂಡ ನೀವು ರಿಮೂವ್ ಮಾಡ್ಬೋದು. ಗ್ಲಾಸ್ ಆಗಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಬಟ್ಲ ಆಗಿರ್ಬೋದು, ಏನೇ ತಂದರೂ ಕೂಡ ಈ ಥರ ರಿಮೂವ್ ಮಾಡ್ಕೋಬೋದು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಡೈರೆಕ್ಟಾಗಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದನ್ನ ಕಾಯಿಸಿ ತೆಗಿತೀವಂದರೆ ಕಪ್ಪಗಾಗ್ಬಿಡುತ್ತೆ. ಅದ್ರ ಬದಲು ಈ ಥರ ಜಸ್ಟ್ ಅದ್ರ ಹಬೆ ಬಡಿದ್ರೇ ಒಂದು ಸ್ವಲ್ಪ ಅದಕ್ಕೆ ಬಿಸಿ ತಾಗುತ್ತಲ್ವ, ಅಷ್ಟು ಮಾಡಿದರೆ ಸಾಕು, ಆರಾಮಾಗಿ ಸ್ಟಿಕ್ಕರ್ನ ರಿಮೂವ್ ಮಾಡ್ಬೋದು.
ಇದು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಆದರೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿದೆ. ನಿಮ್ಗೆ ಈ ಟಿಪ್ ಯೂಸ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ಒಂದಷ್ಟು ವಿಷಯಗಳನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಪರ್ಸ್ನಲಿ ನಂಗೆ ತುಂಬಾ ಹರ್ಟ್ ಆಗಿರೋಂಥ ವಿಷಯ, ಪರ್ಸ್ನಲಿ ನಂಗೆ ತುಂಬಾ ನೋವಾಗಿರೋಂಥ ವಿಷಯನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ಜನ ನಮ್ಮನ್ನು ಹೇಗೆ ನೋಡ್ತಾರೆ ಅಂದರೆ, ಅವ್ರನ್ನ ನಾವು ತುಂಬ ಇಷ್ಟಪಡ್ತಾ ಇರ್ತೀವಿ, ತುಂಬ ಪ್ರೀತಿಸ್ತಿರ್ತೀವಿ, ಹಾಗೆ ತುಂಬಾ ಅವ್ರ ಮೇಲೆ ಗೌರವ ಕೂಡ ಇರುತ್ತೆ. ಆ ವ್ಯಕ್ತಿಗಳಿಂದನೇ ನಮ್ಗೆ ನೋವಾದ ಮೇಲೆ ಯಾವ ಥರ ನಮಗೆ ಇದರೆಲ್ಲ ಇದಾಗುತ್ತೆ ಅಂದರೆ, ಪ್ರತಿ ಸಲ ನಾನು ಏನು ಅನ್ಕೋತಾ ಇದ್ದೆ ಅಂದರೆ, ಯಾರು ಅವ್ರು ಏನೇ ಅಂದರೂ ಕೂಡ, ಅವ್ರು ಏನೇ ಮಾತಾಡಿದರೂ ಕೂಡ ಅದೆಲ್ಲ ನಾನು ತಲೆಗೆ ಕೆಡಿಸ್ಕೋತಾ ಇರಲಿಲ್ಲ. ಬಟ್ ಕೆಲವೊಂದಷ್ಟು ಮಾತುಗಳನ್ನ ನಾನು ಡೈರೆಕ್ಟಾಗಿ ನಾನು ಕೇಳಿದಾಗ ಏನಾಯ್ತಂದರೆ ತುಂಬಾ ಬೇಜಾರಾಯಿತು. ಅವ್ರ ಹತ್ರ ನಮ್ಮ ಬೆಲೆ ಇಷ್ಟೇನಾ, ಅವರಿಗೆ ಅವ್ರ ಕಣ್ಣಿಗೆ ನಾವು ಇಷ್ಟೇನಾ ಅಂತಂದು ಎಲ್ಲ ಅರಿವಾದ ಮೇಲೆ ನಾನು ಅವ್ರ ಹತ್ರ ಹೋಗಬಾರ್ದಪ್ಪ, ಅವ್ರ ಹತ್ರ ಹೋದರೆ ನಮಗೇನು ಬೆಲೆ ಇರೋಲ್ಲ, ಅವ್ರ ಮುಂದೆ ಹೋದರೂ ಕೂಡ ಅವ್ರು ಬೆಲೆನೇ ಕೊಡೋಲ್ಲ. ಸೊ ಬೆಲೆ ಕೊಡದೇ ಇರೋಂಥ ಜಾಗದಲ್ಲಿ ಬೆಲೆ ಕೊಡದೇ ಇರೋಂಥವ್ರ ಹತ್ರ ನಾವು ಏನಕ್ಕಪ್ಪ ಹೋಗಬೇಕು, ಅವ್ರನ್ನ ಏನಕ್ಕಪ್ಪ ಮಾತಾಡಿಸ್ಬೇಕಂತ ಹೇಳ್ಬಿಟ್ಟು ತುಂಬ ಮನಸ್ಸನ್ನ ನೋವು ಮಾಡಿಕೊಂಡು ನಾನು ತುಂಬ ಹರ್ಟ್ ಆಗೋಯಿತು. ಆವಾಗಂತ ಅನ್ನಿಸ್ತು ನನಗೆ, ಯಾವರೇ ಆಗಿರ್ಬೋದು ನಮಗೆ, ಅವ್ರು ಎಂಥವರೇ ಆಗಿರ್ಬೋದು, ನಮ್ಗೆ ಬೆಲೆ ಕೊಡ್ತಾರೆ ಅಂದರೆ ಅದು ನಮ್ಮ ಹತ್ರ ಇರೋಂಥ ಹಣಕ್ಕೆ ಬೆಲೆ ಕೊಡ್ತಾರೆ, ಇಲ್ಲಾಂದರೆ ಬಂಗಾರಕ್ಕೆ ಬೆಲೆ ಕೊಡ್ತಾರೆ ಹೊರ್ತು ನಮ್ಮಲ್ಲಿರುವಂಥ ಒಳ್ಳೆಯ ಗುಣಕ್ಕೆ, ನಮ್ಮಲ್ಲಿರುವಂಥ ಒಂದು ನಡೆ ನುಡಿಗೆ ಯಾರು ಕೂಡ ಬೆಲೆ ಕೊಡಲ್ಲ ಅನ್ನೋದು ನನಗೆ ಅರಿವಾಯಿತು. ಸೊ ಅಂಥವರಿಂದ ನಾನು ದೂರನೇ ಇರಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಪರ್ಸ್ನಲಿ ನನ್ನ ಒಂದು ಜೀವನದಲ್ಲಿ ಆದಂಥ ಒಂದು ಘಟನೆಯಿಂದ ತುಂಬ ಅಂದರೆ ತುಂಬಾ ಕುಗ್ಗಿದ್ದೀನಿ, ಹಾಗೆ ಸ್ಟ್ರಾಂಗ್ ಕೂಡ ಆಗಿದ್ದೀನಿ. ಆ ಒಂದು ವಿಷಯನ ನಾನು ಕ್ಲಿಯರಾಗಿ ನನಗೆ ಬಿದ್ದಾಗಿಂದನೂ ಕೂಡ ತುಂಬ ಸ್ಟ್ರಾಂಗ್ ಆಗಿಬಿಟ್ಟಿದ್ದೀನಿ. ಎಷ್ಟರ ಮಟ್ಟಿಗೆ ಅಂದರೆ, ಅವ್ರ ಎದ್ರಿಗೆ ಬಂದರೂ ಕೂಡ ಅವ್ರ ಮುಖ ನೋಡಬಾರ್ದು, ಅವ್ರನ್ನ ಮಾತಾಡಿಸ್ಬಾರ್ದು ಅನ್ನೋ ರೀತಿಲಿ ಇದು ಮಾಡಿದ್ದೀನಿ. ಹಾಗೆ ಅವ್ರ ಮುಂದೆ ನಾನು ಇನ್ನೂ ಛಲವಾಗಿ ಅವ್ರ ಮುಂದೆನೇ ನಾನು ಚೆನ್ನಾಗಿ ಬೆಳಿಬೇಕಂತಲೂ ಕೂಡ ಡಿಸೈಡ್ ಮಾಡಿದ್ದೀನಿ. ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಯಾವುದೂ ಕೂಡ ನಮ್ಗೆ ಈಸಿಯಾಗಿ ದಕ್ಕಲ್ಲ ಅಲ್ವಾ? ಸೊ ಕಷ್ಟಪಡಲೇಬೇಕು. ಅದಕ್ಕೋಸ್ಕರನೇ ತುಂಬ ಅಂದರೆ ತುಂಬಾ ಕಷ್ಟಪಡ್ತಾ ಇದ್ದೀನಿ. ಕಷ್ಟ ಮೀನ್ಸ್ ಜಸ್ಟ್ ಯಾವಾಗಲೂ ಕಷ್ಟನೇ ಹೇಳ್ಕೊತಿರಲ್ಲ ಅಂತ ಅಂದರೆ, ಕಷ್ಟ ಅಂದರೆ ಪ್ರತಿಯೊಬ್ಬರಿಗೂ ಕಷ್ಟ ಇರುತ್ತೆ. ಬಟ್ ಇವಾಗ ನಾನು ಏನಂದರೆ, ನಾನು ಚೆನ್ನಾಗಿ ಆಗಬೇಕು ಅನ್ನೋ ಕಷ್ಟದ ಬಗ್ಗೆ ಹೇಳ್ತಾ ಇದ್ದೀನಿ ಹೊರತು ನನಗಿರೋಂಥ ಕಷ್ಟದ ಬಗ್ಗೆ ಹೇಳ್ತಾ ಇಲ್ಲ. ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡಾಗ ಅಥವಾ ನಾವು ಒಂದು ಒಳ್ಳೆಯ ಸ್ಥಾನಕ್ಕೆ ಬರಬೇಕು ಅಂತ ಅಂದಾಗ ತುಂಬ ಅಡೆತಡೆಗಳು ಬರ್ತವೆ, ತುಂಬ ಈ ಥರ ಜನಗಳು ಕೂಡ ನಮ್ಮ ಮಧ್ಯೆ ಬರ್ತಾರೆ, ಕಾಲು ಎಳೆಯುವಂಥ ಜನನೂ ಕೂಡ ಬರ್ತಾರೆ. ಅಂಥವ್ರು ಎಷ್ಟೇ ಜನ ಬಂದ್ರೂ ಅಂತ, ಎಷ್ಟೇ ನಮಗೆ ಚಾಲೆಂಜಸ್ ಬಂದ್ರೂ ಅಂತ, ಎಷ್ಟೇ ಸಮಸ್ಯೆ ಬಂದ್ರೂ ನಾವು ಅದನ್ನು ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗಲೇಬೇಕು. ಸೊ ಈ ಯೂಟ್ಯೂಬಲ್ಲಿ ನಾನು ಸಕ್ಸಸ್ ತೊಗೊಂಡಿದ್ದೀನಿ ಅಂದಮೇಲೆ, ಸೊ ನನ್ನ ಜೀವನದಲ್ಲೂ ಕೂಡ ನಾನು ಸಕ್ಸಸ್ ತೊಗೊಳ್ಲೇಬೇಕು, ತೊಗೊಂಡೇ ತೊಗೊತೀನಿ ಅನ್ನೋ ಕಾನ್ಫಿಡೆಂಟ್ ಮೇಲೆ ಏನು ಮಾಡಿದರೆ ನಾನು ಸಕ್ಸಸ್ ಆಗ್ತೀನಿ ಅನ್ನೋದ್ರ ಬಗ್ಗೆನೇ ಥಿಂಕ್ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಯಾರೆಲ್ಲ ಏನು ಮಾತಾಡಿದಾರೋ, ನಮ್ಮನ್ನು ಕೀಳಾಗಿ ನೋಡಿದಾರೋ, ನಮ್ಮನ್ನು ಒಂದು ರೀತಿ ನನಗೆ ಬಾಯಲ್ಲೂ ಕೂಡ ಹೇಳ್ಕೊಳಕ್ಕಾಗಲ್ಲ, ಆ ರೀತಿ ನಮ್ಮನ್ನು ನೋಡಿದಾರೋ ಅವ್ರ ಮುಂದೆ ನಾನು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಬೆಳಿಬೇಕಂತಲೇ ನಾನು ತುಂಬ ಅಂದರೆ ತುಂಬಾ ಪ್ರಯತ್ನ ಪಡ್ತಾಯಿದ್ದೀನಿ. ಆ ಪ್ರಯತ್ನಕ್ಕೆ ನಿಮ್ಮ ಒಂದು ಏನಂತಾರೆ ಒಂದು ಸಪೋರ್ಟ್ ಕೂಡ ಇದೆ. ಸಪೋರ್ಟ್ ಇಲ್ಲ ಅಂದರೆ ಏನು ಕೂಡ ಸಾಧ್ಯ ಆಗೋದಿಲ್ಲ. ನಿಮ್ಮ ಕಡೆಯಿಂದನಾದರೂ ಅಷ್ಟೇ, ನನ್ನ ಫ್ಯಾಮ್ಲಿ ಕಡೆಯಿಂದನಾದರೂ ಅಷ್ಟೇ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ನಾವು ಒಂಟಿ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ ನನಗೆ. ನನ್ಗೆ ಯಾರೂ ಇಲ್ಲವೇನೋ ಅನ್ನೋ ಥರ ಫೀಲ್ ಆಗುತ್ತೆ, ಏನೋ ಗೊತ್ತಿಲ್ಲ, ಆ ಥರ ಫೀಲ್ ಆಗುತ್ತೆ. ಆಮೇಲೆ ಇಲ್ಲ, ಲೈಫಲ್ಲಿ ನಾವು ಏನಾದ್ರು ಸಕ್ಸಸ್ ಸಿಗೋವರೆಗೂ ಕೂಡ ನಾವು ಎಲ್ಲರೂ ಇಂದನೂ ಕೂಡ ನಾವು ಒಂಟಿನೇ ಅನ್ನೋ ಥರ ಗಟ್ಟಿಯಾಗಿ ಇದ್ದೀನಿ. ಸೊ ಏನು ಮಾತಾಡಬೇಕಂತಲೂ ಕೂಡ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ಈ ಒಂದು ವಿಷಯನ ನನಗೆ ಅರ್ಗಿಸ್ಕೊಳಕ್ಕೂ ಕೂಡ ಆಗ್ತಾಯಿಲ್ಲ. ಅವ್ರು ನಮ್ಮನ್ನು ನೋಡಿದಂಥ ರೀತಿ ಆಗಿರ್ಬೋದು, ಮಾತಾಡಿದಂಥ ಮಾತುಗಳನ್ನ ಪ್ರತಿ ಸಲನೂ ಕೂಡ ನನ್ನ ಕಿವೀಲಿ ಗುಂಗುಡ್ತಾನೇ ಇದೆ, ಗುಂಗುಡ್ತಾನೇ ಇದೆ. ಅಂಥವ್ರಿಗೆ ನಾನು ಉತ್ತರ ಕೊಡಬೇಕಂದ್ರೆ ನಾನು ಅವ್ರ ಮುಂದೆ ಚೆನ್ನಾಗಿ ಬೆಳೆದು ತೋರಿಸ್ಲೇಬೇಕು. ಫೈನಲಿ ನೋಡೋಣ ಯಾವ ಥರ ನಾನು ಉತ್ತರ ಕೊಡ್ತೀನಿ ಅಂತಲೂ ಕೂಡ ಹೇಳ್ತೀನಿ, ಓಕೆನಾ? ಹೇಳೋದಲ್ಲ, ತೋರಿಸ್ಬೇಕು, ತೋರಿಸ್ತೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಮಾತಾಡ್ತಾನೇ ನಿಮ್ಮ ವ್ಲಾಗ್ನ ಕಂಟಿನ್ಯೂ ಮಾಡಿಬಿಟ್ಟೆ. ನೆಕ್ಸ್ಟ್ ಡೇ ನಾನು ಪಡ್ಡು ಮಾಡಿದ್ದೆ, ಹೊಸ ನಾನ್ ಸ್ಟಿಕ್ ಪ್ಯಾನಲ್ಲೇ ಪಡ್ಡು ಮಾಡಿದೆ. ಭ್ರಮರಂಗೆ ಅಜಯ್ಗಂತೂ ಫುಲ್ ಖುಷಿಯಾಗೋಯ್ತು. ಹೊಸ ತಟ್ಟೆ, ಹೊಸ ಏನಂತಾರೆ ಹೊಸ ಪ್ಯಾನು, ಪಡ್ಡು, ಫುಲ್ಲು ಖುಷಿನೋ ಖುಷಿ. ನನ್ನ ಮಕ್ಕಳು ಖುಷಿನೇ ನನ್ನ ಖುಷಿ ಅಂತ ಅನ್ಕೋಬೋದು. ಮತ್ತು ಇವಾಗ ಭ್ರಮರಂಗ ಹಾಕ್ಕೊಡ್ಬೇಕು, ಅಜಯ್ಗೆ ಹಾಕ್ಕೊಟ್ಟೆ. ಭ್ರಮರಂಗ ಹಾಕ್ಕೊಟ್ಟು ಅವಳಿಗೆ ಕೊಟ್ಬಿಟ್ಟೆ, ಅವಳ ಪಾಡಿಗೆ ಅವಳು ತಿಂತಾ ಇರ್ತಾಳೆ. ಹಾಗೆ ನೆಕ್ಸ್ಟ್ ಬ್ಯಾಚನ್ನು ಕೂಡ ಹಾಕ್ಕೊಂಡ್ಬಿಡ್ಬೋದು. ಭ್ರಮರಂಗೆ ಅಜಯ್ಗೆ ತುಂಬ ಇಷ್ಟ, ತುಂಬಾ ತುಂಬ ಮಿಸ್ ಮಾಡ್ಕೋತಾಯಿದ್ರು ಪಡ್ಡನ್ನು. ಪಡ್ಡಂಚು ಹೋದಾಗಿಂದನೂ ಕೂಡ ನಾವು ಹಾಕ್ತಾನೇ ಇರಲಿಲ್ಲ. ಅಂದರೆ ಮನೇಲಿ ಪಡ್ಡಿನ ಹಂಚು ಇರಲಿಲ್ಲಲ್ಲ, ಅದೆಲ್ಲ ನಾನ್ ಸ್ಟಿಕ್ ಕೋಟ್ ಹೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಬೇಡ ಅಂತ ಹೇಳ್ಬಿಟ್ಟು ತೆಗ್ದಿಟ್ಬಿಟ್ಟಿದ್ದೆ, ಅಂದರೆ ಗುಜ್ರಿಗೆ ಹಾಕ್ಬಿಟ್ಟೆ ಅದನ್ನು. ಅದಕ್ಕೋಸ್ಕರ ಮಾಡೇ ಇರಲಿಲ್ಲ. ಇದನ್ನು ಮಾಡಿದಾಗಿಂದ ಕೂಡ ಫುಲ್ ಹ್ಯಾಪಿ ಆಗಿಬಿಟ್ರು ಅವರು, ಅಂದರೆ ಫುಲ್ ಖುಷಿಯಾಗ್ಬಿಟ್ರು ನನ್ನ ಮಕ್ಕಳು. ಅದರಲ್ಲಿ ಅಜಯ್ಗಂತೂ ತುಂಬ ಇಷ್ಟ, ಪಡ್ಡು ಅಂದ್ರೇ ಇಷ್ಟ. ಪಡ್ಡು, ಇಡ್ಲಿ ಈ ಥರ ತುಂಬ ಇಷ್ಟಪಡ್ತಾರೆ. ಹಾಗೆ ಫ್ರೆಂಡ್ಸ್, ನಾನು ನಿನ್ನೆ ತಾನೇ ಈ ಒಂದು ಫ್ರಾಕ್ನ ಸ್ಟಿಚ್ ಮಾಡಿದೆ. ಲಾಂಗ್ ಫ್ರಾಕ್ ಅಂತೀವಲ್ವ, ಅಂಬ್ರೆಲಾ ಫ್ರಾಕ್ನ ಸ್ಟಿಚ್ ಮಾಡಿದೆ. ಒಂದು ಸ್ವಲ್ಪ ಇನ್ನೂ ಫಿಟ್ಟಿಂಗ್ ಎಲ್ಲ ಮಾಡಬೇಕು. ಭ್ರಮರಂಗೆ ಹಾಗೆ ಹಾಕಿದ್ದೆ, ಹೇಗೆ ಕಾಣ್ತಾ ಇದ್ದಾಳೆ ನೋಡೋಣ ಅಂತ ಹೇಳ್ಬಿಟ್ಟು ಹೇಗೆ ಸ್ಟಿಚ್ ಮಾಡಿದ್ದೀನಿ ಅಂತಲೂ ಕೂಡ ಕಾಮೆಂಟ್ ಮಾಡಿ ಆಯಿತಾ.
ಇವಾಗ ಜಸ್ಟು ಹಾಗೆ ಸ್ಟಿಚ್ ಮಾಡಿದ್ದು, ಇನ್ನೂ ಡಿಸೈನ್ ಎಲ್ಲ ಇಕ್ಬೇಕಿತ್ತು. ನಾರ್ಮಲಾಗಿ ಇರಲಿ, ಫಸ್ಟ್ ಟೈಮಲ್ಲ ಅಂತ ಹೇಳ್ಬಿಟ್ಟು ಅದೇ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ. ಹೇಗೆ ಕಾಣ್ತಿದೆ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನನಗಂದ್ರೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅವಳು ಹಾಕ್ಕೊಂಡಿರೋದು. ಅವಳಿಗಂತೂ ಫುಲ್ ಹ್ಯಾಪಿ, ಅಮ್ಮ ಇದೇ ಡ್ರೆಸ್ ಇರಲಿ ಬಿಡಮ್ಮ, ಇದೇ ಹಾಕ್ಕೊತೀನಿ ಅಂತ ಹೇಳ್ತಾಯಿದ್ಲು. ಇಲ್ಲ, ಇದನ್ನು ಫಿಟ್ಟಿಂಗ್ ಮಾಡ್ಕೊಂಬಂದು ಅದಾದಮೇಲೆ ಬೇಕಾದ್ರೆ ಹಾಕ್ಕೊಳಂತಮ್ಮ ಅಂತ ಹೇಳಿದ್ದೀನಿ. ಮನೆಯಲ್ಲಿ ಅದು ಮಿಷಿನ್ ಕೂಡ ಇಲ್ವಲ್ಲ, ಮತ್ತು ನಾನು ಅಲ್ಲಿ ಟೈಲರಿಂಗಿಗೆ ಹೋಗ್ಬಿಟ್ಟು ಇದನ್ನು ಫಿಟ್ಟಿಂಗೆಲ್ಲ ಮಾಡ್ಕೋಬೇಕು. ಮತ್ತು ಜಿಗ್ಜಾಗೆಲ್ಲ ಮಾಡಿಸಿದ್ದೆ. ಅಂಬ್ರೆಲಾ ಫ್ರಾಕಿಗೆ ಜಿಗ್ಜಾಗ್ ಮಾಡಿಸಿದ್ರೇ ಅದು ಲುಕ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ಜಿಗ್ಜಾಗ್ ಮಾಡಿಸ್ದೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸ್ಲೀವ್ಸು ಸ್ವಲ್ಪ ಲೂಸ್ ಅನಿಸ್ತಾ ಇದೆ, ಸೊ ಅದನ್ನು ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡಿದ್ರೆ ಆಯಿತು. So bye friends.